ಗೆದ್ದವನ ಹತ್ತಿರ ಅಹಂಕಾರ ಇದ್ರೆ ಸೋತವನ ಹತ್ತಿರ ಅನುಭವ ಇರುತ್ತೆ. ಗೆಲ್ಲಲು ಅನುಭವ ತುಂಬ ಮುಖ್ಯ. ಜೀವನದಲ್ಲಿ ಬೇಕು ಎನ್ನುವುದೆಲ್ಲ ಸಿಕ್ಕಿತು ಎನ್ನುವಷ್ಟರಲ್ಲಿ ಮತ್ತೆ ಸಿಗಲಾರದ ವಯಸ್ಸು ಕಳೆದು ಹೋಗಿರುತ್ತೆ. ಮೊದಲು ಮನೆ ಚಿಕ್ಕದಿತ್ತು, ಮನೆಯ ತುಂಬ ಜನ ಇದ್ರು. ಆದರೆ ಈಗ ಮನೆಗಳು ದೊಡ್ಡದಾಗಿವೆ, ಮನೆಯೊಳಗಿನ ಜನ ಕಡಿಮೆಯಾಗಿ ಬಿಟ್ಟಿದ್ದಾರೆ. ಎಷ್ಟಿದ್ದರೇನು ಮನಸ್ಸಿಗೆ ಹಿತವಿಲ್ಲದ ಮೇಲೆ, ಎಷ್ಟು ಸ್ನೇಹ ಸಂಬಂಧಗಳಿದ್ದರೇನು ಒಂದು ಮಾತು ಆಡದ ಮೇಲೆ. ಹಣವಿದ್ದರಷ್ಟೇ ಸಂತೆಗೆ ಹೋಗಬೇಕು, ಭಾವನೆಗಳಿದ್ದರಷ್ಟೇ ಪ್ರೀತಿ ಮಾಡಬೇಕು. ಇರದೇ ಹೋದರೆ ಎರಡೂ ವ್ಯರ್ಥ. ಚರ್ಚೆಯ ಮೂಲಕ ಯಾರನ್ನಾದರೂ ಗೆಲ್ಲುವ ಬದಲು ಮೌನದ ಮೂಲಕ ಯಾರನ್ನಾದರೂ ಸೋಲಿಸಿ. ಏಕೆಂದರೆ ನಿಮ್ಮೊಂದಿಗೆ ವಾದ ಮಾಡಲು ಯಾವಾಗಲೂ ಸಿದ್ಧ ಇರುವವರು ನಿಮ್ಮ ಮೌನವನ್ನು ಸಹಿಸಲಾರರು. ನೀರು ಕುಡಿಯುವ ಮೊದಲು ಬಾಯಾರಿಕೆಯನ್ನು ಅನುಭವಿಸಬೇಕು. ಹಣವನ್ನು ಪಡೆಯುವ ಮೊದಲು ಬಡತನದ ದುಃಖವನ್ನು ಅನುಭವಿಸಬೇಕು. ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಬೇಕು. ಪ್ರಪಂಚದ ಯಾವುದೇ ಸಂತೋಷವನ್ನು ಅನುಭವಿಸುವ ಮೊದಲು ದುಃಖವನ್ನು ಅನುಭವಿಸಲೇಬೇಕು. ಬಯಸಿ ಪಡೆಯುವ ಸಂಬಂಧಗಳಿಂದ ಬದುಕನ್ನು ನಿರೀಕ್ಷಿಸಬಾರದು. ಅವುಗಳಿಂದ ತಿರಸ್ಕಾರವೇ ಹೆಚ್ಚು. ಆದರೆ ನಾವು ಬಯಸದೇ ದೊರಕುವ ಸಂಬಂಧಗಳು ಬದುಕನ್ನು ಹಸನಾಗಿಸುತ್ತವೆ ಹಾಗೂ ಬಹುಕಾಲ ಉಳಿಯುತ್ತವೆ. ಇವತ್ತಿನ ಕಾಲದ ಪರಿಸ್ಥಿತಿ: ದೊಡ್ಡ ಮನೆ ಇದೆ, ಆದರೆ ಅಲ್ಲಿ ಕುಟುಂಬವಿಲ್ಲ. ತುಂಬ ಓದಿದವರ ಹತ್ತಿರ ವಿವೇಕವಿಲ್ಲ. ತುಂಬ ಬೆಲೆಯ ಔಷಧಿ ಇದ್ದರೂ ಕೂಡ ಆರೋಗ್ಯವೇ ಇಲ್ಲ. ಆಕಾಶ ಮುಟ್ಟುವ ಕನಸು ಕಾಣುತ್ತಾರೆ, ಆದರೆ ಅಕ್ಕಪಕ್ಕದವರನ್ನು ಮರೆತು ಬಿಡುತ್ತಾರೆ. ಗಳಿಕೆ ಜಾಸ್ತಿ ಇದೆ, ಆದರೆ ನೆಮ್ಮದಿ ಇಲ್ಲ. ಎಷ್ಟೇ ಜ್ಞಾನ ಇದ್ದರೂ ಕೂಡ ಬುದ್ಧಿವಂತಿಕೆ ಇಲ್ಲ. ಪ್ರೇಮ ಸಂಬಂಧಗಳು ಜಾಸ್ತಿ ಇದ್ದರೂ ಕೂಡ ಸತ್ಯವಾದ ಪ್ರೀತಿ ಇಲ್ಲ. ಮನುಷ್ಯರು ತುಂಬ ಜನ ಇದ್ದಾರೆ, ಆದರೆ ಒಬ್ಬರಲ್ಲಿಯೂ ಮನುಷ್ಯತ್ವವೇ ಇಲ್ಲ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲಿ ಗೆಳೆಯ ಗೆಳತಿಯರು ಬಹಳ ಜನ ಇದ್ದಾರೆ, ಆದರೆ ಯಾರಲ್ಲಿಯೂ ನಿಜವಾದ ಸ್ನೇಹವಿಲ್ಲ. ಕೈಯಲ್ಲಿ ತುಂಬ ಬೆಲೆ ಬಾಳುವ ಗಡಿಯಾರವಿದೆ, ಆದರೆ ಯಾರಲ್ಲಿಯೂ ಸಮಯವೇ ಇಲ್ಲ. ಕಡೆಗಣಿಸುವ ಸಂಬಂಧಗಳ ಮುಂದೆ ಮನಸ್ಸು ಕಲ್ಲಾಗಬೇಕೇ ಹೊರತು ಕಣ್ಣೀರು ಹಾಕಬಾರದು. ಶಾಶ್ವತವಲ್ಲದ ಬದುಕಿಗೆ ಯಾಕಿಷ್ಟು ಹಾರಾಟ? ಯಾರಿಗೋ ಬಿಟ್ಟು ಹೋಗುವ ಆಸ್ತಿ ಅಂತಸ್ತಿಗೆ ಯಾಕಿಷ್ಟು ಹೋರಾಟ?
ತನ್ನವರಲ್ಲದ ಈ ಸಂಬಂಧಗಳೊಂದಿಗೆ ಯಾಕಿಷ್ಟು ಚೀರಾಟ? ಆಯಸ್ಸು ಇರುವವರೆಗೂ ಅಷ್ಟೇ ಎಲ್ಲವೂ ನನ್ನದು ಎನ್ನುವ ಹುಚ್ಚಾಟ. ಅಸೂಯೆ ಪಡುವವರಿಗೆ ನಿದ್ದೆ ಸರಿಯಾಗಿ ಬರುವುದಿಲ್ಲ. ಅಹಂಕಾರ ಪಡುವವರಿಗೆ ಸರಿಯಾದ ಸ್ನೇಹಿತರು ಇರುವುದಿಲ್ಲ. ಅನುಮಾನ ಪಡುವವರಿಗೆ ಸರಿಯಾದ ಜೀವನವೇ ಇರುವುದಿಲ್ಲ. ಕಣ್ಣು ಇಡೀ ಜಗತ್ತನ್ನೇ ನೋಡುತ್ತದೆ, ಆದರೆ ತನ್ನೊಳಗೆ ಬಿದ್ದಿರುವ ಧೂಳಿನ ಕಣವನ್ನು ನೋಡಲಾರದು. ಹಾಗೆಯೇ ಮನುಷ್ಯನು ಕೂಡ ಬೇರೆಯವರ ತಪ್ಪನ್ನು ಬೇಗನೆ ನೋಡುವನು, ಆದರೆ ತನ್ನೊಳಗಿರುವ ತಪ್ಪನ್ನು ಎಂದಿಗೂ ನೋಡಲಾರನು.